ಸ್ನೇಹಿತರೆ ನಮಸ್ಕಾರ. ಸೋಷಿಯಲ್ ಮೀಡಿಯಾಗಳಲ್ಲಿ ಕೆಲವೊಂದಷ್ಟು ವಿಡಿಯೋಗಳು ಅದೆಷ್ಟು ವೈರಲ್ ಆಗುತ್ತವೆ ಅಂದರೆ ರಾತ್ರಿ ಕಳೆದು ಬೆಳಗಾಗುವಷ್ಟರಲ್ಲೇ ಅದ್ಭುತವನ್ನು ಘಟಿಸಿಬಿಡುತ್ತವೆ. ಇಂತಹ ಅದ್ಭುತಗಳನ್ನು ಆನಂದಿಸುವವರ ಪೈಕಿ ಒಬ್ಬ ವ್ಯಕ್ತಿಯಂತೂ ಇಡೀ ಭಾರತಕ್ಕೆ ಚಿರಪರಿಚಿತವಾಗಿ ಬಿಟ್ಟಿದ್ದ. ಇನ್ನು ಕಿರಿವಯಸ್ಸು, ಸಾಲದಕ್ಕೆ ಏನನ್ನಾದರೂ ಸಾಧಿಸುವ ತೇಜಸ್ಸು. ಆತ ಮೊದಮೊದಲು ಸಾಮಾನ್ಯ ಯುವಕನಂತೆ ಕಾಣಿಸಿಕೊಳ್ಳುತ್ತಿದ್ದ. ಆದರೆ ಆಶ್ಚರ್ಯವೆಂಬಂತೆ ತನ್ನನ್ನು ತಾನೇ ದೇವಮಾನವನೆಂದು ಸ್ವಯಂ ಘೋಷಿಸಿಕೊಂಡು ಬಿಟ್ಟಿದ್ದ. ಇಡೀ ಉತ್ತರ ಭಾರತದ ಅತಿ ಹೆಚ್ಚು ಭಕ್ತ ಸಮೂಹವನ್ನು ಹೊಂದಿರುವವರ ಪೈಕಿ ಈ ಬಾಗೇಶ್ವರ ಧಾಮ ಸರ್ಕಾರ್ ಬಾಬಾ ಒಬ್ಬರು. ಆದರೆ ಬಾಗೇಶ್ವರ ಧಾಮ್ ಸರ್ಕಾರ್ ಕುರಿತಾಗಿ ನಾನಾ ಊಹಾಪೋಹಗಳು ಇವೆ. ಅಲ್ಲದೆ ನಿಜಕ್ಕೂ ಪವಾಡ ಪುರುಷನೆಂದೇ ಉತ್ತರ ಭಾರತೀಯರು ನಂಬುತ್ತಾರೆ. ಯಾಕಂದರೆ ಒಬ್ಬ ವ್ಯಕ್ತಿಯ ಮುಖವನ್ನು ನೋಡಿದಾಕ್ಷಣ ಒಂದು ಚೀಟಿಯಲ್ಲಿ ಆತನ ಮನಸ್ಸಿನಲ್ಲಿರುವ ವಿಚಾರವನ್ನು ಚಾಚು ತಪ್ಪದೆ ಬರೆದು ಅವರಿಗೆ ಅದನ್ನು ನೀಡ್ತಾರೆ. ಈ ಸೂಜಿಗವೇ ಜನರನ್ನ ಅಚ್ಚರಿಗೆ ನೂಕಿಬಿಡುತ್ತೆ. ಅಲ್ಲದೆ ಸಹಸ್ರಾರು ಸಂಖ್ಯೆಯಲ್ಲಿ ಭಕ್ತ ಸಮೂಹವನ್ನು ಹೊಂದಲು ಕಾರಣವಾಗಿದೆ. ಒಂದು ಪ್ರವಚನ ಸಮಾರಂಭಕ್ಕೆ ಅಥವಾ ಕಾರ್ಯಕ್ರಮಕ್ಕೆ ಈ ಸರ್ಕಾರ ಬರ್ತಾರೆ ಅಂದರೆ ಅದೆಲ್ಲಿಂದಲೋ ಜನರ ದಂಡೆ ಹರಿದು ಬರುತ್ತೆ. ಅಷ್ಟಕ್ಕೂ ಯಾರು ಈ ಬಾಗೇಶ್ವರ ಧಾಮ್ ಸರ್ಕಾರ್? ಈ ಮಟ್ಟಕ್ಕೆ ಪ್ರಚಾರ ಸಿಕ್ಕಿದ್ದಾದರೂ ಹೇಗೆ? ನಿಜಕ್ಕೂ ಈತ ದೇವದೂತನ ಅನ್ನೋದನ್ನ ಇಂದಿನ ಈ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ನ ಪ್ರೆಸ್ ಮಾಡಿ. ಮೊದಲಿಗೆ ಬಾಗೇಶ್ವರ ಧಾಮ್ ಸರ್ಕಾರ್ ಎಂದೇ ಪ್ರಖ್ಯಾತಿ ಪಡೆದಿರುವ ಈತ ಯಾರು ಅನ್ನೋದನ್ನು ಗಮನಿಸಿದಾಗ ಮಧ್ಯಪ್ರದೇಶದ ಅತಿ ಪ್ರಮುಖವಾದ ಮತ್ತು ಪ್ರಸಿದ್ಧವಾದ ಬಾಗೇಶ್ವರ ಧಾಮ ಅನ್ನೋ ದೇವಾಲಯವಿದೆ. ಅಂತಹ ಒಂದು ಸಂಸ್ಥಾನದಲ್ಲಿ ಇಂದಿನ ಪೀಠಾಧಿಪತಿಯಾಗಿರುವವರೇ ಈ ಬಾಗೇಶ್ವರ ಧಾಮ್ ಸರ್ಕಾರ್. ಇವರ ಮೂಲ ಹೆಸರು ಆಚಾರ್ಯ dhirendra Krishna Shastri. ಈತ ಪೀಠ ಅಲಂಕರಿಸಿದ ನಂತರವೇ ಈ ದೇವಾಲಯವು ಇಡೀ ದೇಶದಲ್ಲಿ ಮಾತ್ರವಲ್ಲದೆ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಚರ್ಚೆಗೆ ಗ್ರಾಸವಾಯಿತು. ಕಾಕತಾಳೀಯವೆಂದರೆ ಧೀರೇಂದ್ರ ಕೃಷ್ಣ ಶಾಸ್ತ್ರಿಗಳು ಯಾರ ಮುಖವನ್ನು ನೋಡಿದರೂ ಆ ಅಪರಿಚಿತರನ್ನ ಅವರೇ ಹೆಸರನ್ನ ಹಿಡಿದು ಮಾತನಾಡಿಸಿ ಅವರ ಪೂರ್ವಾಪರವನ್ನೆಲ್ಲ ಕಣ್ಣಿಗೆ ಕಟ್ಟಿದಂತೆ ಅರುಹಿ ಬಿಡ್ತಾರೆ. ಇದು ನಿಜಕ್ಕೂ ಸೂಜಿಗವನ್ನ ಉಂಟು ಮಾಡುತ್ತೆ. ಅಲ್ಲದೆ ತನ್ನಲ್ಲಿ ಯಾಕೆ ಬಂದಿದ್ದಾರೆ ಅನ್ನೋದನ್ನ ಚೀಟಿಯಲ್ಲಿ ಬರೆದು ಅವರ ಕೈಗೆ ಕೊಡ್ತಾರೆ. ಇವರ ಬಗ್ಗೆ ಮಾಹಿತಿ ಕಲೆ ಹಾಕಿದಾಗ ಜುಲೈ 4, 1996ರಂದು ಧೀರೇಂದ್ರ ಶಾಸ್ತ್ರಿ ಅವರ ಜನನವಾಗುತ್ತದೆ. ಬಾಲ್ಯದಲ್ಲಿಯೇ ಅತಿ ಹೆಚ್ಚು ಚೂಟಿ ಹುಡುಗನಾಗಿದ್ದ. ಮನೆತನದ ವೃತ್ತಿಯಂತೆ ದೈವ ಕಾರ್ಯದಲ್ಲಿ ಪುರೋಹಿತ ಮಾಡಿಕೊಂಡು ಬರುತ್ತಿದ್ದರಿಂದ ಅದರ ಪ್ರಭಾವ ಈ ಹುಡುಗನ ಮೇಲೆ ಬಿದ್ದಿತ್ತು. ಅಲ್ಲದೆ ಪ್ರತಿನಿತ್ಯ ಆ ದೇವಸ್ಥಾನದ ಸನ್ನಿಧಿಯಲ್ಲಿ ದೈವದ ಸೇವೆ ಮಾಡ್ತಾ ಬೆಳೆದ ಹುಡುಗ. ಇವರ ತಂದೆ ಕರ್ಪಾಲ್ ಗಾರ್ಗ್, ಅವರ ತಂದೆಯ ಅಜ್ಜ ಭಗವಾನ್ ದಾಸ್ ಗಾರ್ಗ್ ಸಿದ್ಧ ಸಂತರಾಗಿದ್ದರು. ಅಲ್ಲದೆ ಆತ್ಮಜ್ಞಾನಿಯೂ ಹೌದು. ಹಾಗಾಗಿ ತನ್ನ ತಾತನ ಸರ್ವಶಕ್ತಿಯು ಮೊಮ್ಮಗನಿಗೆ ಬಳುವಳಿಯಾಗಿ ಬಂದಿತ್ತು. ಮಾತ್ರವಲ್ಲ, ಈತನ ಅಜ್ಜ ಧೀರೇಂದ್ರ ಶಾಸ್ತ್ರಿ ಇವನು ಬ್ರಹ್ಮಚಾರಿಯಾಗುತ್ತಾನೆ, ಸಕಲವನ್ನ ಸಲಹುತ್ತಾನೆ ಎಂದು ಭವಿಷ್ಯ ನುಡಿದಿದ್ದರಂತೆ. ಸಾಲದಕ್ಕೆ ಚಿಕ್ಕ ವಯಸ್ಸಿನಲ್ಲಿಯೇ ನಾನಾ ತಂತ್ರ ಮಂತ್ರಗಳ ರಹಸ್ಯ, ಪೂಜಾ ವಿಧಿವಿಧಾನಗಳನ್ನು ಉಪದೇಶಿಸಿದ್ರು. ಹನುಮಾನ್ ದೇವಾಲಯದ ಬಳಿ ಅವರ ಅಜ್ಜನಿಗೆ ಬೀಳ್ಕೊಟ್ಟು ಧೀರೇಂದ್ರ ಶಾಸ್ತ್ರಿ ಅವರು ದೈವಿಕ ದರ್ಬಾರ್ ನಡೆಸಲು ಪ್ರಾರಂಭಿಸ್ತಾರೆ. ಅದು ಭಾರಿ ಜನಪ್ರಿಯತೆಯನ್ನು ಗಳಿಸಿತ್ತು.
Dhirendra Krishna Shastri ಸಾವಿರಾರು ಜನರಿದ್ದರೂ ಯಾವ ವ್ಯಕ್ತಿಯನ್ನು ತೋರಿಸಿದ್ರೂ ಅವರ ಹೆಸರನ್ನು ಸಂಬೋಧಿಸ್ತಾರೆ. ಆ ವ್ಯಕ್ತಿಯ ಬಗ್ಗೆ ವಿವರಗಳನ್ನು, ಅವರ ಸಮಸ್ಯೆ, ಅದು ಎಷ್ಟು ದಿನಗಳಿಂದ ಅಸ್ತಿತ್ವದಲ್ಲಿದೆ ಮತ್ತು ಅದರ ಪರಿಹಾರವನ್ನು ಒಳಗೊಂಡಂತೆ ಇತರ ವ್ಯಕ್ತಿಯ ಅಭಿಪ್ರಾಯವನ್ನು ಪಡೆಯದೆ ಒಂದು ಕಾಗದದ ಮೇಲೆ ಬರೆದು ಕೊಡ್ತಾರೆ. ಆ ವ್ಯಕ್ತಿಯ ನಿಜವಾದ ಸಮಸ್ಯೆ ವೀರೇಂದ್ರ ಕೃಷ್ಣ ಶಾಸ್ತ್ರಿ ಅವರು ಮೊದಲೇ ಊಹಿಸಿ ಬರೆಯದಿರುವುದಕ್ಕೆ ಹೊಂದಿಕೆಯಾಗುತ್ತೆ ಎಂಬುದೇ ನಿಜಕ್ಕೂ ಪವಾಡ ಎಂಬಂತೆ ಭಾಸವಾಗುತ್ತೆ. ಹಾಗಾಗಿ ಜನ ಅವರನ್ನು ಸಂಪೂರ್ಣವಾಗಿ ನಂಬ್ತಾರೆ. ಮತ್ತು ಇಲ್ಲಿ ನಡೆಯುವ ಸಾಮಾನ್ಯ ಪವಾಡವೆಂದರೆ, ಒಬ್ಬ ವ್ಯಕ್ತಿಯು ತನ್ನ ದೇಹವನ್ನು ದೆವ್ವ ಅಥವಾ ಪ್ರೇತಾತ್ಮ ಪ್ರವೇಶಿಸಿ ತನಗೆ ತೊಂದರೆ ಉಂಟು ಮಾಡಿದೆ ಎಂದು ಹೇಳಿಕೊಳ್ಳುವ ಘಟನೆಯು ಸಾಮಾನ್ಯವಾಗಿರುತ್ತೆ. ಕಾಕತಾಳೀಯವೆಂಬಂತೆ ಈ ವೀರೇಂದ್ರ ಕೃಷ್ಣ ಶಾಸ್ತ್ರಿ ಆ ದುಷ್ಟಶಕ್ತಿಯನ್ನು ಕ್ಷಣ ಮಾತ್ರದಲ್ಲಿ ಆವಾಹಿಸಿ ಮಾತನಾಡೋದು ಕಂಡುಬರುತ್ತೆ. ಅಲ್ಲದೆ ಅದರ ಪೂರ್ವಾಪರವನ್ನು ಚಾಚು ತಪ್ಪದೇ ಹೇಳುತ್ತೆ. ಒಮ್ಮೆ ಇದರ ಪರೀಕ್ಷೆಯನ್ನು ಕೂಡ ಮಾಡ್ತಾರೆ. ಆ ಪ್ರೇತವು ತಿಳಿಸಿದ ತನ್ನ ಪೂರ್ವಜನ್ಮದ ವೃತ್ತಾಂತದಂತೆ ಆ ವಿಳಾಸಕ್ಕೆ ಹೋಗಿ ಕೇಳಿದಾಗ ಆ ಮನೆಯವರು ಕೂಡ ಬೆರಗಾಗಿದ್ರು. ಯಾಕೆಂದರೆ ಆ ಮನೆಯಲ್ಲಿ ಓರ್ವ ಯುವಕ ದಾರುಣವಾಗಿ ಸಾವನ್ನಪ್ಪಿದ್ದ. ಅಂದಿನಿಂದ ಆ ಮನೆಯವರು ಕೂಡ Bageshwar Dham Sarkar ಅವರ ಭಕ್ತರಾದರು. ಆದರೆ ಇಷ್ಟೆಲ್ಲ ಪವಾಡವನ್ನು ಸೃಷ್ಟಿಸುವ ಈ ಶಾಸ್ತ್ರಿಯವರ ವಿರುದ್ಧ ಸಂಘ ಸಂಸ್ಥೆಯೊಂದು ಕಣ್ಣಿಟ್ಟಿತ್ತು. ಜನರನ್ನ ಮೌಢ್ಯದಲ್ಲಿ ಮುಳುಗಿಸಿ ವಂಚಿಸುತ್ತಿದ್ದಾನೆ ಎಂಬ ಆರೋಪವನ್ನ ಮಾಡಿತ್ತು. ಹೀಗೆ ತಮ್ಮ ದೈವ ದರ್ಬಾರ್ನಲ್ಲಿ ದಿವ್ಯಶಕ್ತಿಗಳ ಮೂಲಕ ಜನರ ಸಮಸ್ಯೆಗಳನ್ನು ಪರಿಹರಿಸುವುದಾಗಿ ಹೇಳಿಕೊಳ್ಳುವ ಅವರ ಕಥಾವಚನ ಕಾರ್ಯಕ್ರಮದ ವಿಡಿಯೋಗಳು ಸಾಮಾಜಿಕ ಮಾಧ್ಯಮಗಳಲ್ಲಿ ವೈರಲ್ ಆಗಿದ್ದವು. ಅದುವೇ ನಾನಾ ಗೊಂದಲಕ್ಕೆ, ಚರ್ಚೆಗೆ ಗ್ರಾಸವಾಗಿತ್ತು. ದೈವದ ಸೇವೆ ಮಾಡ್ತಾ ಧಾರ್ಮಿಕ ವಿಚಾರಗಳನ್ನು ದೇಶದೆಲ್ಲೆಡೆ ಸಾರುವ ಈ ಶಾಸ್ತ್ರಿಗಳು ನನ್ನನ್ನು ಕ್ಯಾಮ್ರಾ ಮುಂದೆ ನೀವು ಶೋಧಿಸಿ ನೋಡಬಹುದು ಎಂದಿದ್ದಾರೆ. ಮುಂದುವರೆದು ಅವರು, ನಾನು ಏನು ಬರೆಯುತ್ತೇನೆಯೋ ಅದು ಸತ್ಯವಾಗುತ್ತದೆ ಎಂದು ನುಡಿದರು. ಧೀರೇಂದ್ರ ಶಾಸ್ತ್ರಿ ಅವರ ಕಥಾ ಕಾರ್ಯಕ್ರಮದ ವೈರಲ್ ವಿಡಿಯೋಗಳಲ್ಲಿ ಒಂದು ಹೆಚ್ಚು ಚರ್ಚೆಗೆ ಒಳಗಾಗಿತ್ತು. ಅದು ನೆರೆದಿದ್ದ ಜನರ ಗುಂಪಿನಿಂದ ಒಬ್ಬ ಪತ್ರಕರ್ತರನ್ನು ಕರೆದ ಶಾಸ್ತ್ರಿ ಅವರ ಕುಟುಂಬದ ಸದಸ್ಯರ ವಿವರಗಳನ್ನು ಹೇಳಿದ್ದಾರೆ. ಈ ದೇವಮಾನವನಿಗೆ ಈ ಎಲ್ಲ ವಿಚಾರಗಳು ಗೊತ್ತಿರುವುದು ನಿಜಕ್ಕೂ ವಿಶೇಷ ಹಾಗೂ ಪವಾಡ ಎಂದು ಆ ಪತ್ರಕರ್ತ ಹೇಳಿದ್ದಾರೆ. ಇದನ್ನು ಕಂಡ ಕೆಲ ಭಕ್ತರು ರೋಮಾಂಚನರಾಗಿದ್ದರು. ನಂಬುವವರಿಗೆ ನೂರಾನೆ ಬಲವಂತೂ ಇದ್ದೇ ಇರುತ್ತೆ. ಆದರೆ ನಂಬದವರಿಗೆ ಸಾಶುವೆಷ್ಟಾದರೂ ಸಂಶಯವಂತೂ ಇದ್ದೇ ಇದೆ. ಅದು ಸಾಬೀತಾದಲ್ಲಿ ಇಷ್ಟು ದಿನ ನಡೆಸಿದ ಪವಾಡ ಎಂದು ಎರಚಿದ ಮಂಕುಬೂದಿ ಎಲ್ಲವೂ ಬಟಾ ಬಯಲಾಗುತ್ತೆ. ಆದರೆ ಒಂದು ವೇಳೆ ಅವರು ನಡೆಸೋದು ಪವಾಡ ಸದೃಶವೇ ಆದರೆ ಮತ್ತಷ್ಟು ಶಕ್ತಿ, ಖ್ಯಾತಿ ಅವರದಾಗುತ್ತೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. Bageshwar Dham Sarkar ಅವರ ಬಗ್ಗೆ ನಿಮಗೇನು ಅನಿಸುತ್ತೆ ಕಮೆಂಟ್ ಮಾಡಿ. ಧನ್ಯವಾದಗಳು.